ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಬೆಳಗಿನ ಜಾವ ಶಾರ್ಪಾಗಿ ಒಂದು 6:30 ಆಗಿದೆ. ಈಗ ತಾನೇ ಸೂರ್ಯ ಕೂಡ ಹುಟ್ತಾ ಇದ್ದಾನೆ ಕಣ್ರಿ. ಈಗ ತಾನೇ ವ್ಲಾಗ್ನ ತೋಟಕ್ಕೆ ಬಂದೆ, ಈಗ ತಾನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಈಗ ತಾನೇ ಒಂದು ಕಪ್ ಕಾಫಿ ಕುಡ್ಕೊಂಡು ಆರಾಮಾಗಿ ಬಂದ್ರಿ ತೋಟಕ್ಕೆ. ಏನಂದ್ರೆ ದಿನ ಬೆಳಗಾದ್ರೆ ನಾವು ತೋಟಕ್ಕೆ ಬರೋದು ಮಾಮೂಲಿ, ಏನು ಕೆಲಸ ಇದಪ್ಪ ಅಂತ ನೋಡೋದು, ಮತ್ತು ಕೆಲಸ ಇರೋದನ್ನು ಮಾಡೋದು. ಅದು ಎಲ್ಲಿವರೆಗೂ ಈ ಒಂದು ಸಮ್ಮರ್ ಸೀಸನಲ್ಲಿ ಅಮ್ಮಮ್ಮ ಅಂದರೆ ಒಂದು 10:30 11 ಗಂಟೆ ಲಾಸ್ಟ್. ಅಲ್ಲಿಂದ ಆಚೆ ನಾವು ಕೆಲಸ ಮಾಡೋಕ್ಕಾಗೋದಿಲ್ಲ, ಯಾಕಂದರೆ ಟೆಂಪ್ರೇಚರ್ ಸಿಕ್ಕಾಪಟ್ಟೆ ಇರುತ್ತೆ. ಅದೇ ರೀತಿಯಾಗಿ ಸೆಕೆ ನೀರು ಕೂಡ ಬರ್ತಾನೆ ಇರುತ್ತೆ. ಅದಕ್ಕೋಸ್ಕರ ಒಂದು 10-11 ಗಂಟೆಗೆ ಲಾಸ್ಟು ಕೆಲಸ. ಅದಕ್ಕೋಸ್ಕರ ಬೆಳಗಿನ ಜಾವನೇ ಬೇಗ ಬಂದು ಕೆಲಸ ಮಾಡಬೇಕು. ಏನಂದರೆ ಇವತ್ತು ಬಂದು ನಾವು ಸೋರೆಕಾಯಿನ ಕೊಯ್ಬೇಕು. ಏನಪ್ಪ ಸೋರೆಕಾಯಿ ಕೊಯ್ಬೇಕು ಅಂತ ಇದ್ದಾನೆ, ಇದು ನೋಡ್ರೆ ಕೊಯ್ದಿಕ್ಬಿಟ್ಟಿದ್ದಾರೆ. ಯಾರನ್ನ ಕಳ್ಳರು ಬಂದಿದ್ರಾ? ನೋ, ಕಳ್ಳರೇನು ಬಂದಿರಲಿಲ್ಲ. ಅಂದರೆ ನಾವೇ ಕಟಾವು ಮಾಡಿಕ್ಕಿರೋದು. ಅಂದರೆ ನಿನ್ನೆ ಸಂಜೆ. ಯಾಕಂದರೆ ನಿನ್ನೆ ಸಂಜೆ ಒಂದ್ಸರಿ ಕಟಾವು ಮಾಡಬೇಕು, ಮತ್ತು ಬೆಳಗ್ಗೆಗೆ ಒಂದ್ಸರಿ ಕಟಾವು ಮಾಡಬೇಕು. ಇಲ್ಲ ಅಂದ್ರೆ ಕಾಯಿಗಳು ಬಂದು ಸಿಕ್ಕಾಪಟ್ಟೆ ಒಂದು ಸೈಜ್ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಸಂಜೆ ಒಂದ್ಸರಿ ಕೊಯ್ಬೇಕಾಗುತ್ತೆ, ಮತ್ತು ಬೆಳಗ್ಗೆ ಒಂದ್ಸರಿ ಕೊಯ್ಬೇಕಾಗುತ್ತೆ. ಓಕೆ, ಅದಕ್ಕಿಂತ ಮಾಡೋ ಕೆಲಸ ನಮಗೂ ಏನೂ ಇಲ್ಲ ಅಲ್ವಾ, ಕಟಾವು ಮಾಡೋಣ. ಏನಂದರೆ ಈ ಒಂದು ಸಂಕ್ರಾಂತಿ ಹಬ್ಬ ಬಂದಿದೆ, ಪ್ರತಿಯೊಂದು ಕೂಡ ರೈತರಿಗೆ ಅದೇನಕ್ಕಪ್ಪ ಬಂತು ಈ ಸಂಕ್ರಾಂತಿ ಹಬ್ಬ ಅನ್ಸ್ಬಿಡ್ತು. ಯಾಕೆ ಗೊತ್ತಾ, ಯಾಕೆ ಮಾತು ಹೇಳ್ತಾ ಇದ್ದೀನಂದರೆ ಪ್ರತಿಯೊಂದು ತರಕಾರಿ ಕೂಡ ಡೌನ್ ಆಗಿದೆ ಫ್ರೆಂಡ್ಸ್. ಯಾವುದಕ್ಕೂ ಕೂಡ ತರಕಾರಿಗಳಿಗೆ ಬೆಲೆ ಇಲ್ಲ. ಯುಗಾದಿ ಹಬ್ಬಕ್ಕೇನೋ ಸ್ವಲ್ಪ ಹಬ್ಬದ ದಿನ ಯಾರು ಕೂಡ ಕಟಾವು ಮಾಡಿರಲಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಬೆಲೆ ಇಕ್ಕಿತ್ತು. ಏನಪ್ಪ ಮಾತಾಡ್ಕೊಂಡು ಮಾತಾಡ್ಕೊಂಡು ಶೆಡ್ಗೆ ಬಂದಿದ್ದಾನೆ ಅನ್ಕೊಂಡ್ರ? ಏನಂದ್ರೆ ನಮ್ಮ ಕುರಿಗಳನ್ನೆಲ್ಲ ಒಂದ್ಸರಿ ನೋಡ್ಕೊಂಡು ಏನು ಮಾಡ್ತಾ ಇದ್ದಾರೋ ನಮ್ಮ ಹುಡುಗರೆಲ್ಲ ನೋಡಿಕೊಂಡು ತೋಟಕ್ಕೆ ನೆಕ್ಸ್ಟ್ ಹೋಗೋಣ. ಅಂದರೆ ಸಂಕ್ರಾಂತಿ ಹಬ್ಬ ಬಂದಿದೆ, ಪ್ರತಿಯೊಂದು ತರಕಾರಿ ಕೂಡ ಡೌನ್ ಆಗೋಯ್ತು. ಅದೇನು ಈ ಸರಿ ಅದೇನು ದರಿದ್ರ ಮೆಟ್ಕೊಂತೋ ಗೊತ್ತಿಲ್ಲ ಮಾರ್ಕೆಟ್ಗೆ. ಪ್ರತಿಯೊಂದು ತರಕಾರಿಗೂ ಕೂಡ ಬೆಲೆನೇ ಇಲ್ಲ, ಎಲ್ಲ ಕಂಪ್ಲೀಟಾಗಿ ಬಿದ್ದೋಗಿದ್ದಾವೆ. ಅಂದರೆ ಸಂಕ್ರಾಂತಿ ಹಬ್ಬ ಬಂದಿದೆ ಅಂದರೆ ಒಂದು 15 ದಿನ ಅಥವಾ 20 ದಿನ ಅಥವಾ ಒಂದು ತಿಂಗಳು, ಹೆವಿ ಅಂದರೆ ಒಂದು ತಿಂಗಳು, ಈ ರೀತಿಯಾಗಿ ಒಂದು ಬೆಲೆ ಕಡಿಮೆ ಆಗೋದು ಸಹಜ. ನಾವು ಪ್ರತಿ ವರ್ಷನೂ ಕೂಡ ನೋಡ್ತಾ ಇದ್ರಿ. ಆದರೆ ಈ ವರ್ಷ ಅದೇನು ದರಿದ್ರ ಮುಚ್ಕೊಂತ ಮಾರ್ಕೆಟ್ಗೆ ಗೊತ್ತಿಲ್ಲ. ಸುಮಾರು 3 ತಿಂಗಳಾಯಿತು. ಅಂದರೆ ಸಂಕ್ರಾಂತಿ ಹಬ್ಬ ಹೋಗಿ ಸುಮಾರು ಒಂದು 3 ತಿಂಗಳ, 3-4 ತಿಂಗಳಾಗೋಯ್ತು ಹತ್ತತ್ರ ಅಲ್ವಾ. 4 ತಿಂಗಳಿಂದ ಯಾವುದೇ ತರಕಾರಿ ಕೂಡ ಬೆಲೆ ಎಕ್ಲೇ ಇಲ್ಲ, ಎಕ್ಲೇ ಇಲ್ಲ, ಎಕ್ಲೇ ಇಲ್ಲ. ಕಂಪ್ಲೀಟಾಗಿ ಮಲ್ಕೊಂಬಿಟ್ಟಿದೆ ಕಂಬಳಿ ಹೊಚ್ಕೊಂಡು. ಅದೇನು ಕರ್ಮನೋ ಗೊತ್ತಿಲ್ಲ. ನಾನು ವ್ಲಾಗ್ ಮಾಡ್ಬೇಕಂತ ಹೇಳ್ಕೊಂಡ್ರೆ ಒಂದು ಕಡೆ ಈ ಕಡೆ ಫ್ಲೈಟ್ಗಳು ಹೋಗುತ್ತೆ, ಇನ್ನೊಂದು ಕಡೆ ಈ ನನ್ನ ಮಕ್ಳದ್ದೊಂದು ಕಾಟ, ಪ್ಯಾರಾಶೂಟ್ಗಳು ಅವ್ರದ್ದು.
ಬೆಳಗ್ಗೆ ಎದ್ರೆ ಇನ್ನೇನೋ ಮಾಡೋ ಕೆಲಸ ಇಲ್ಲ, ಎದ್ಬಿಡೋದು ಗುಯ್ಯ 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 ಅಂತ ಓಡಾಡೋದು. ಈ ರೀತಿಯಾಗಿ ಮಾಡ್ತಾರೆ. ಒಂದೊಂದು ಟೈಮು ನನ್ನ ಮಕ್ಳಿಗೆ ತಿಕ್ಲಿಡ್ತೈತೆ ನಾವು ಗೊತ್ತಿಲ್ಲ ಫ್ರೆಂಡ್ಸ್, ಕಿರ್ಸ್ಲಾಡ್ತಾರೆ ನೋಡಿ. ಇಲ್ಲೊಬ್ಬ ಬರ್ತಾ ಇದ್ದಾನೆ, ಮತ್ತೆ ಈ ಕಡೆ ಎಲ್ಲ ಒಬ್ಬನ್ ಬರ್ತಾವ್ ನೋಡ್ರಿ. ಈ ನನ್ನ ಮಕ್ಳಿಗೆ ಬೆಳಗ್ಗೆ ಎದ್ದು ಇನ್ನೇನು ಮಾಡೋ ಕೆಲಸ ಇಲ್ಲ, ಅದ್ಯಾವುದೋ ಒಳ್ಳೆ ಐಷಾರಾಮಿ ಕಾರ್ಗಳು ಎತ್ಕೊಂಬಂದ್ಬಿಡ್ತಾರೆ, ಅಲ್ಲಿ ನಿಲ್ಸೋದು. ಈ ನನ್ನ ಮಕ್ಳು ಈ ಥರ ರೌಂಡ್ ಹೊಡೆಯೋದು. ಅದರಲ್ಲೂ ಆಯ್ ಬಾಯ್ ಅಂತ ಏನಾನ ಮಾಡ್ಬಿಟ್ರೆ ನೋಡಿ ಅಲ್ಲೇ ನಿಲ್ಸ್ಬಿಡ್ತಾರೆ. ನೋಡಿ ನಾನು ಟಾಟಾ ಮಾಡ್ತಾ ಇದ್ದೀನಿ ಇವಾಗ ಆಲ್ಮೋಸ್ಟು. ಇವಾಗ ನೋಡ್ಕೊಡ್ರಿ, ಬೇಕಂತಾನೆ ಅಲ್ಲೇ ನಿಲ್ಸ್ಕೊಂತಾನೆ ನೋಡ್ರಿ, ಬೇಕಂದೇ ನಿಲ್ಸ್ಕೊಂತಾನೆ. ಆಯ್ ಬಾಯ್ ಅಂದ್ಬಿಟ್ರೆ ಸಾಕು ಅವ್ರಿಗೆ, ಅದೇನು ಖುಷಿನೋ ಗೊತ್ತಿಲ್ಲ. ಅವ್ರ ಮೇಲಿಂದ ಟಾಟಾ ಮಾಡ್ತಾರೆ, ಆಲ್ಮೋಸ್ಟ್ ನಮ್ಮ ಕ್ಯಾಮ್ರಾಗೆ ಕಾಣಿಸೋದಿಲ್ಲ. ಈ ಕಡೆ ಒಬ್ಬ ಹಾರಾಡ್ತಾ ಇದ್ದಾನೆ, ಮತ್ತೆ ಆ ಕಡೆ ಒಬ್ಬ ಹಾರಾಡ್ತಾ ಇದ್ದೆ, ಎಲ್ಲೋ ದವನು ಅದೆಲ್ಲ ಹಾಳಾಗೋದ್ನ ಗೊತ್ತಿಲ್ಲ. ಏನಂದ್ರೆ ಈ ರೀತಿಯಾಗಿ ಓಡಾಡ್ತಾವ್ರೆ. ಏನೋ ನನ್ನ ಮಕ್ಳಿಗೆ ತಿಂದಿದ್ದು ಜಾಸ್ತಿ ಆಗ್ಬಿಟ್ಟೈತಿ ಇವತ್ತು, ಇವ್ರ್ಗ ಕೋತಾಟಗಳಾಡ್ತಾವ್ರೆ. ಏನಂದ್ರೆ ಇದು ಒಂದು ಬಿಸ್ನೆಸ್ ಇತ್ತೀಚೆಗೆ ಮಾಡ್ಕೊಂಡಿದ್ದಾರೆ. ಪಕ್ಕದಲ್ಲೇ ಒಂದು ಎಸ್ಟೇಟ್ ಇದೆ, ಅಲ್ಲಿ ಈ ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ. ಇವಾಗ ಸುಮಾರು 5 ನಿಮಿಷಕ್ಕೇನೋ 3,000 ರೂಪಾಯಿ ಅಂತೆ ಫೀಸು. ಅಂದ್ರೆ ಒಬ್ಬರೇ ಕುತ್ಕೊಳಕ್ಕಾಗೋದು, ಒಬ್ರು ಡ್ರೈವರು ಒಬ್ರು ಪ್ಯಾಸೆಂಜರು. ಸುಮಾರು 3,000 ರೂಪಾಯಿನ ಈಸ್ಕೊಂತಾರಂತೆ. ನಾವ್ಯಾವತ್ತೂ ಹೋಗ್ಲಿಲ್ಲ. ಅದು ಏನಂದ್ರೆ ಮುಂಜಾನೆ ಹೊತ್ತೇ ಅವರು ಜಾಸ್ತಿ ಆರ್ಸೋದು. ಅದರಲ್ಲೂ ಇವತ್ತು ಸಂಡೇ ಸಿಕ್ಕಾಪಟ್ಟೆ ಜಾಸ್ತಿ. ಯಾಕಂದ್ರೆ ಒಳ್ಳೆ ಬಿಸ್ನೆಸ್ ಅಲ್ವಾ, ಸಂಡೇ ಪ್ರತಿಯೊಬ್ಬರಿಗೂ ಕೂಡ ಫ್ರೀ ಇರುತ್ತೆ, ಆರಾಮಾಗಿರ್ತಾರೆ. ಅದಕ್ಕೋಸ್ಕರ ಇವತ್ತು ಸಂಡೇ ಬೇರೆ, ಇವತ್ತು ಜಾಸ್ತಿ ಪ್ಯಾಸೆಂಜರ್ ಬರ್ತಾರೆ, ಒಳ್ಳೆ ಕಲೆಕ್ಷನ್ ಅಂತಾನೆ ಹೇಳ್ಬೋದು. ಅದೊಂದು ಬಿಸ್ನೆಸ್ ನೋಡಿ, ಇದಕ್ಕಿಂತ ಆ ಬಿಸ್ನೆಸ್ ಮಾಡೋದು ಒಂಥರ ಬೆಸ್ಟು ಅಲ್ವಾ. ಓಕೆ, ಅಂದರೆ ನಮ್ಮ ಇದು ಸಂಕ್ರಾಂತಿ ಹಬ್ಬ ಬಂದಿದೆ, ಪ್ರತಿಯೊಂದು ತರಕಾರಿ ಕೂಡ ಡೌನ್ ಆಗೋಯ್ತು. ಓಕೆ, ಏನು ಮಾಡೋಕ್ಕಾಗೋದಿಲ್ಲ. ಅಂದರೆ ಇನ್ನು ಯಾವಾಗ ಎದೊಳುತ್ತೋ ಕಾದು ನೋಡೋಣ. ಅಂದರೆ ಈ ಥರ ಒಂದು ಸೀಸನ್ನು ಸುಮಾರು ಒಂದು 5-6 ವರ್ಷಗಳ ಹಿಂದೆ ಬಂದಿತ್ತು, ಅದೇ ಥರ ಒಂದು ಕತೆ ಈ ಸರಿನೂ ಬಂದಿದೆ. ನೋಡೋಣ ಏನಾಗುತ್ತೋ ಏನಿಲ್ಲೋ, ನೋಡ್ಕೊಂಡು ನೋಡಬೇಕು, ಕಾದು ನೋಡಬೇಕು. ಇವತ್ತೆಕ್ಕೋತೆ, ನಾಳೆ ಎಕ್ಕೋತೆ, ನಾಳಿದ್ದು ಎಕ್ಕೋತೆ, ಅಥವಾ ಇನ್ನೊಂದು ವಾರ ಬಿಟ್ಟು ಎಕ್ಕುತ್ತೆ ಅಂತ ಕಾಲ ಕಳ್ಕೊಂಡು ನಾವು ಕೂಡ ಹೋಗ್ತಾ ಇದ್ದೀವಿ, ನಾವು ಕೂಡ ಎದುರು ನೋಡ್ತಾ ಇದ್ದೀವಿ. ಆ ಒಂದು ಗಳಿಗೆ ಯಾವಾಗ ಬರುತ್ತೋ ಗೊತ್ತಿಲ್ಲ, ನೋಡೋಣ. ಅಂದರೆ ನಮ್ಮ ರೈತರದ ಹಣೆ ಬರನೇ ಇಷ್ಟು. ನಾವು ಬೆಳೆದಿರೋ ಒಂದು ಬೆಳೆಗೆ ಒಳ್ಳೆ ಬೆಲೆ ಸಿಕ್ಬಿಟ್ರೆ ಮೀಸೆ ತಿರ್ಸ್ತೀರಿ, ಇದ್ರ ಮುಂದೆ ಯಾವ ಗೌರ್ಮೆಂಟ್ ಸಂಬಳನೂ ಕೂಡ ಇರೋದಿಲ್ಲ. ಅಷ್ಟು ಚೆನ್ನಾಗಿ ಒಳ್ಳೆ ಇನ್ಕಮಿಂಗ್ ಅಂತಲೇ ಹೇಳ್ಬೋದು. ಆದರೆ ನಾವು ಬೆಳೆದಿರೋ ಒಂದು ಬೆಳೆಗೆ ಬೆಲೆ ಸಿಗಲಿಲ್ಲ ಅಂದರೆ ನಮ್ಮಷ್ಟು ಇದು ಇನ್ಯಾವುದು ಕೂಡ ಬರೋದಿಲ್ಲ, ಅಷ್ಟೊಂದು ಲಾಸ್ ಆಗಿಬಿಡುತ್ತೆ. ಓಕೆ, ಏನೋ ಮಾಡೋಕ್ಕಾಗೋದಿಲ್ಲ. ನಾವು ರೈತರು, ನಾವು ಹುಟ್ಟಿದಾಗಿಂದ ಇದನ್ನು ನೋಡ್ಕೊತಾ ಬಂದಿರೋದು. ಏನಂದರೆ ಬೆಲೆ ಹೆಕ್ಕೋದು, ಬೆಲೆ ಇಳಿಯೋದು, ಒಂದೊಂದು ಟೈಮ್ ಲಾಭ ಆಗೋದು, ಸಿಕ್ಕಾಪಟ್ಟೆ ಒಳ್ಳೆ ಲಾಭ ಆಗೋದು, ಬಂಪರ್ ಲ್ಯಾಟ್ರಿ ಹೊಡಿತೀವಿ. ಒಂದೊಂದು ಟೈಮು ತೀರಾ ಮಟ್ಟಕ್ಕೆ ಲಾಸ್ ಆಗೋಗುತ್ತೆ. ಈ ರೀತಿಯಾಗಿ ಏನಂದರೆ ನಾವು ಹುಟ್ದಾಗಿಂದ ನೋಡ್ಕೊಂಬಂದಿದ್ದೀವಿ, ನೋಡಿ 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 ನಮಗಂತೂ ಚೆನ್ನಾಗಿ ಹವ್ಯಾಸ ಆಗ್ಬಿಟ್ಟಿದೆ. ಓಕೆ, ನೋಡೋಣ, ಇನ್ನು ಕಾದು ನೋಡೋಣ ಯಾವಾಗ ಎಕ್ಕುತ್ತೋ ಎಕ್ಲಿ ಅಲ್ವಾ. ಓಕೆ ಫ್ರೆಂಡ್ಸ್, ಬೆಳಗ್ಗೆ ಇದೇ ರೀತಿಯಾಗಿ ನಾನು ವ್ಲಾಗ್ ಮಾಡ್ಕೊತ ನಿಂತ್ಕೊಂಡ್ರೆ ನನ್ನ ಕೆಲಸ ನಡೆಯೋದಿಲ್ಲ. ಇನ್ನು ತೋಟ ಎಲ್ಲ ಕಾಯಿ ಕಟಾವು ಮಾಡಬೇಕು, ಕಟಾವು ಮಾಡಿ ಬಾಕ್ಸ್ ಪ್ಯಾಕ್ ಮಾಡಬೇಕು. ಟೈಮ್ ಸರಿಯಾಗಿ ಗಾಡಿ ಬೇರೆ ಬಂದ್ಬಿಡುತ್ತೆ, ಅದಕ್ಕೋಸ್ಕರ ಟೈಮಿಂಗ್ಸ್ ಪಿಕಪ್ ಮಾಡಬೇಕು. ಇದೆಲ್ಲ ಮಾಡಿ ಆಮೇಲೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. ಮಧ್ಯಾಹ್ನ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಯಾರೆಲ್ಲ ಫಸ್ಟ್ ನಮ್ಮದು ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಸ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಫ್ರೆಂಡ್ಸ್, ಏನಂದರೆ ಹಿಂದೆ ಒಂದು ವ್ಲಾಗ್ ಮಾಡಿದ್ದೀನಿ, ಅದೇನಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಆದರೆ ಯಾರೂ ಕೂಡ ನೋಡಿಲ್ಲ. ಏನಂದರೆ ನಮ್ಮೂರಲ್ಲಿ ಪೋತರಾಜನ ಗಾವು ಅಂತ ಹಿಡ್ದಿದ್ದು, ಪೋತರಾಜನ ಗಾವು. ಅದನ್ನು ನಾನು ಸಿಕ್ಕಾಪಟ್ಟೆ ಕಷ್ಟಪಟ್ಟು ವ್ಲಾಗ್ನ ಮಾಡಿದ್ದೀನಿ, ಅದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಆದರೆ ಯಾರೂ ಕೂಡ ನೋಡಿಲ್ಲ. ದಯವಿಟ್ಟು ಹೋಗಿ ನೋಡಿ. ಸುಮಾರು ಒಂದು ವಾರದಿಂದ ಏನೋ ಮಾಡಿರೋದು, ಆಲ್ಮೋಸ್ಟ್ ಆ ವಿಡಿಯೋ ಅಪ್ಲೋಡ್ ಮಾಡಿರೋದು. ದಯವಿಟ್ಟು ಹೋಗಿ ನೋಡ್ರಿ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಟೈಟಲ್ ಬಂದು ಪೋತರಾಜನ ಗಾವು ಅಂತ ಹಾಕಿದ್ದೀನಿ, ಅದನ್ನು ನೋಡಿ ನಿಮಗೂ ಕೂಡ ಇಷ್ಟ ಆಗುತ್ತೆ. ತುಂಬಾ ಚೆನ್ನಾಗಿದೆ ಆ ಒಂದು ಪೋತರಾಜನ ಗಾವು. ಅಂದರೆ ಮ್ಯಾಕೆನ, ಒಂದು ಮ್ಯಾಕೆ ಇರುತ್ತೆ, ಆ ಒಂದು ಮ್ಯಾಕೆನ ಇಲ್ಲಿ ಕತ್ತು ಸರಿಯಾಗಿ ಬಾಯಲ್ಲಿ ಕಚ್ಚಿ ರಥನ ಕುಡಿಯೋದು ಪೋತರಾಜನ ಗಾವು ಅಂತ ನಾವು ಕರಿತೀವಿ. ಅದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ದಯವಿಟ್ಟು ಹೋಗಿ ನೋಡಿ. ಓಕೆ ಫ್ರೆಂಡ್ಸ್, ಮತ್ತೆ ಈಗ ಸುಮಾರು 12 ಗಂಟೆ ಆಗಿದೆ ಟೈಮು. ಈಗ ಬಂದು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಂದರೆ ಈ ಕಡೆ ಕಾಯಿನೂ ಕೊಯ್ದಿದ್ದಾಯಿತು, ನೋಡ್ತಾ ಇರ್ಬೋದು, ಬೆಳಗ್ಗೆ ತೋರಿಸಿದ್ದಿದೆ ಸ್ಪಾಟ್ ನಿಮಗೆ. ಕಾಯಿನ ಕೊಯ್ದಿದ್ದು ಆಯಿತು, ಪ್ಯಾಕ್ ಮಾಡಿದ್ದು ಆಯಿತು, ಮತ್ತು ಮಾರ್ಕೆಟ್ಗೆ ಕಳಿಸ್ಕೊಟ್ಟಿದ್ದು ಆಯಿತು, ಗಾಡಿ ಬಂದು ಹಾಕೊಂಡು ಹೋಗಿದ್ದು ಆಯಿತು. ಇನ್ನು ನಮ್ಮ ಕೆಲಸ ಇಲ್ಲಿಗೆ ಮುಗೀತು. ಟೈಮ್ ನೋಡಿದ್ರೆ 12 ಗಂಟೆ ಆಗಿದೆ. ಸಿಕ್ಕಾಪಟ್ಟೆ ಕೂಡ ಬಿಸಿಲು ಬೀಳ್ತಾ ಇದೆ. ಅಂದರೆ ಮರದ ಕೆಳಗಡೆ ಕುತ್ಕೊಂಡಿದ್ದೀವಿ, ಇಲ್ಲಾಂದರೆ ಸಿಕ್ಕಾಪಟ್ಟೆ ಒಂದು ಬಿಸಿಲು ನೋಡಿ ಸುತ್ತಮುತ್ತ ಯಾವ ರೇಂಜ್ ಹೊಡಿತಾ ಇದೆ ಅಂದರೆ ಬಿಸಿಲು ಸಿಕ್ಕಾಪಟ್ಟೆ ಹೊಡಿತಾ ಇದೆ. ಏನಂದರೆ ತೋಟದಲ್ಲಿ ನಾವು ಎಷ್ಟೇ ಈ ಒಂದು ಬಿಸಿಲಲ್ಲಿ ಕೆಲಸ ಮಾಡಿಬಿಟ್ಟು ಬಂದಿಲ್ಲ ಒಂದು 10 ನಿಮಿಷ ಕೂತ್ಕೊಂಡ್ರೆ ಸಾಕು, ಆ ಒಂದು ಆಯಾಸ ಎಲ್ಲ ಹೊಲ್ಟೋಗುತ್ತೆ. ಯಾಕಂತ ಹೇಳಿದ್ರೆ ಮರದ ನೆರಳು ಸಿಕ್ಕಾಪಟ್ಟೆ ಸೂಪರಾಗಿ ಚೆನ್ನಾಗಿದೆ, ಅದಕ್ಕೋಸ್ಕರ. ಓಕೆ, ಇವತ್ತಿನ ನಮ್ಮ ಒಂದು ರೋಟೀನ್ ಬಂದು ಇದಾಗಿತ್ತು. ಇನ್ನೇನು ಬಿಸಿಲಾಗ್ತು, ಇಲ್ಲಿಂದ ಆಚೆ ಏನು ಕೆಲಸ ಮಾಡೋಕ್ಕಾಗೋದಿಲ್ಲ. ಮತ್ತೆ ಬಂದು ಸಂಜೆ ಕಂಟಿನ್ಯೂ ಆಗಿ ಕೆಲಸ ಮಾಡ್ಕೊಳ್ತಾ ಹೋಗ್ತೀವಿ. ಏನಾದರೂ ಕೆಲಸ ಇದ್ದೇ ಇರುತ್ತೆ ನಮಗೆ ಸಂಜೆ ಹೊತ್ತು, ಸಂಜೆ ಆಗಲಿ ಬೆಳಗ್ಗೆ ಆಗಲಿ ಏನಾದ್ರು ಒಂದು ಕೆಲಸ ಇದ್ದೇ ಇರುತ್ತೆ.
ಆ ಒಂದು ಕೆಲಸ ಮಾಡಿಕೊಂಡು ಮತ್ತೆ ಹೋಗೋಣ. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ಬ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ನೋಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಗೆ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಸೋಡೆ ಎತ್ಕೊಂಡು ಆದಷ್ಟು ಬೇಗ ನಿಂದು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.